Pavagada ದಲ್ಲಿ ರಾಷ್ಟ್ರೀಯ ಏಕತಾ ದಿವಸ್ ವಿದ್ಯಾರ್ಥಿಗಳ ಜಾಗೃತಿ ಜಾಥಾ. ಪಾವಗಡ ಮಾಜಿ ಉಪಪ್ರಧಾನಿ ಹಾಗೂ ದೇಶದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜಯಂತಿಯ ಅಂಗವಾಗಿ ಪಾವಗಡ ಪಟ್ಟಣದಲ್ಲಿ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ರಾಷ್ಟ್ರೀಯ ಏಕತಾ ದಿವಸವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಕಾಲೇಜಿನಿಂದ ವಿದ್ಯಾರ್ಥಿಗಳು ಏಕತಾ ಮತ್ತು ದೇಶಭಕ್ತಿಯ ಸಂದೇಶ ಸಾರುವ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡರು. ಜಾಥಾ ವಾಸವಿ ವೃತ್ತದಿಂದ ಶನಿ ಮಹಾತ್ಮದ ವೃತ್ತದ ಮೂಲಕ ಬಳ್ಳಾರಿ ರಸ್ತೆ ಹಾದು ಸಾಗಿತು. ವಿದ್ಯಾರ್ಥಿಗಳಿಗೆ ಪಟೇಲ್ ಅವರ ದೇಶದ ಏಕತೆ ಮತ್ತು ಒಕ್ಕೂಟಕ್ಕಾಗಿ ನೀಡಿದ ತ್ಯಾಗ, ಹೋರಾಟ ಮತ್ತು ದೃಢ ಸಂಕಲ್ಪದ ಕುರಿತು ತಿಳಿಸಲಾಯಿತು. ಕಾರ್ಯಕ್ರಮಕ್ಕೆ ಗ್ರೇಡ್ 2 ತಹಶೀಲ್ದಾರ್ ಚಂದ್ರಶೇಖರ್ ಚಾಲನೆ ನೀಡಿದರು. ಪಾವಗಡ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕ ಸುರೇಶ್, ಆರ್ಐ ರಾಜಗೋಪಾಲ್, ತಿಮ್ಮಾರೆಡ್ಡಿ, ಪೇದೆಗಳಾದ ಪ್ರವೀಣ್, ಮಾಳಪ್ಪ, ಮಹಂತೇಶ್, ರುದ್ರೇಶ್ ಹಾಗೂ ಇತರರು ಹಾಜರಿದ್ದರು. ನಾಳೆ ರಾಜ್ಯೋತ್ಸವ ಸಾಧಕರಿಗೆ ಸನ್ಮಾನ. ಪಾವಗಡ 70ನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಪಟ್ಟಣದ ಸರ್ಕಾರಿ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ವೈಭವದ ರಾಜ್ಯೋತ್ಸವದ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಸಮಾಜ ಸೇವೆ, ಕಲೆ, ಸಾಹಿತ್ಯ, ಪತ್ರಿಕಾ ಕ್ಷೇತ್ರ ಸೇರಿದಂತೆ ಎ27 ಸಾಧಕರಿಗೆ ಹಾಗೂ ಗಡಿನಾಡು ಪಾವಗಡ ತಾಲೂಕಿನಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕಳೆದ 10 ವರ್ಷಗಳಿಂದ ಸೇವೆ ಮಾಡುತ್ತಿರುವ ಶಮೀವೃಕ್ಷ ಅಭಿವೃದ್ಧಿ ಸಮಿತಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ತಹಶೀಲ್ದಾರ್ ವೈ ರವಿ ತಿಳಿಸಿದ್ದಾರೆ.
70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಸಂಬಂಧ ರಾಷ್ಟ್ರೀಯ ಹಬ್ಬದ ಆಚರಣೆ ಸಮಿತಿ ವತಿಯಿಂದ ಮೊನ್ನೆ ಒಂದು 10 ದಿನದ ಹಿಂದೆ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ವಿವಿಧ ಸಂಘಟನೆಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಕಸಾಪ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ಈ ಸಭೆಯಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋ ಸಂಬಂಧ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಅದರಲ್ಲಿ ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು, ಏನು ಸಾಧನೆಗಳು ಮಾಡಿದ್ದಾರೆ ಈ ತಾಲೂಕಿನಲ್ಲಿ ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾಡಬೇಕು ಅಂದಾಗ ಅದಕ್ಕೆ ಅಪ್ಲಿಕೇಶನ್ ಕಾಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೇ ರೀತಿಯಾಗಿ ನಾವು 29ನೇ ತಾರೀಕು ಸಂಜೆ 5 ಗಂಟೆವರೆಗೂ, 5:30ವರೆಗೂ ಯಾರಾದರೂ ಈ ಕೆಲವು ಕ್ಷೇತ್ರಗಳಲ್ಲಿ, ಅಂದರೆ ಜಾನಪದ, ರಂಗಭೂಮಿ, ಸಮಾಜ ಸೇವೆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಯಾರು ಸಾಧನೆ ಮಾಡಿದ್ದಾರೆ, ಆ ಸಾಧನೆ ಮಾಡಿರೋರನ್ನ ಮಾಡಿರೋ ಏನಿದ್ದಾರೆ ಅವರು ತಮ್ಮ ದಾಖಲೆಗಳೊಂದಿಗೆ ಮನವಿ ಕೊಡಬೇಕು ಅಥವಾ ಯಾರಾದರೂ ಶಿಫಾರಸು ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಲಾಗಿತ್ತು. ಅದೇ ರೀತಿಯಾಗಿ ನಮಗೆ 29ನೇ ತಾರೀಕಿಗೆ 5:30 ಅಷ್ಟೊತ್ತಿಗೆ ನಮಗೆ 26 ಅರ್ಜಿಗಳು ನಮಗೆ ಸ್ವೀಕೃತಗೊಂಡಿದ್ದು. ಅದರಲ್ಲಿ ರಂಗಭೂಮಿ, ಪತ್ರಿಕಾ ಮಾಧ್ಯಮ, ಪರಿಸರ ಇದರಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರ, ಜಾನಪದ ಕ್ಷೇತ್ರ, ಗಡಿನಾಡುನಲ್ಲಿ ಕನ್ನಡವನ್ನು ಬೆಳೆಸೋ ಕಾರ್ಯಕ್ರಮವನ್ನು ಏನು ಅಂದ್ಕೊತಾ ಇದ್ರು ಅಂಥವರು ಮತ್ತು ಇತರೆ ಈ ಕ್ಷೇತ್ರಗಳಲ್ಲಿ ಯಾರ್ಯಾರಿದ್ದರು ಸಾಧನೆ ಮಾಡೋರು ಅವರೆಲ್ಲ ನಮ್ಗೆ ಅಪ್ಲಿಕೇಶನ್ ಸಲ್ಲಿಸಿದರು. ಅದರಲ್ಲಿ ಒಂದು ಮಾತ್ರ ನಾವು ಒಂದು ರಿಜೆಕ್ಟ್ ಮಾಡಿದ್ವಿ, ಅದನ್ನು ಹೇಳೋದು ಬೇಡ, ಅದನ್ನ ಹೇಳೋ ಬರಲಿಲ್ಲ ಅದರಲ್ಲಿ. ಆದ್ದರಿಂದ ಅದನ್ನು ಬಿಟ್ಟು ಇನ್ನು 26 ನಾವು ಕಮಿಟಿ ಏನಿದ್ದೀವಿ, ನಾನು, ಕಸಾಪ ಅಧ್ಯಕ್ಷರು ಮತ್ತು ಅದಾದಮೇಲೆ BO ಅವರು, ಅವರೆಲ್ಲ ನಿನ್ನೆ ದಿನ ಚರ್ಚೆ ಮಾಡಿ 26 ಜನ ಆಯ್ಕೆ ಮಾಡಿದ್ವಿ. ಅದೇ ರೀತಿಯಾಗಿ ಪೌರ ಕಾರ್ಮಿಕರನ್ನ ಈ ಸನ್ಮಾನ ಮಾಡೋದು ಅನ್ವಯ ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿಯಾಗಿ ಚೀಫ್ ಆಫೀಸರ್ ಕಡೆಯಿಂದ ಒಂದು ಇಬ್ಬರು ಪೌರ ಕಾರ್ಮಿಕರನ್ನು ಕೂಡ ಸನ್ಮಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿದ್ವಿ. ಒಟ್ಟು.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.